ಹಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ಏನಪ್ಪ ಅಂದರೆ, ಒಂದು ಕಾರ್ ಹೆಡ್ಲೈಟ್ ಎಲ್ಲ ಡಿಮ್ ಆಗಿದ್ದರೆ ಒಂದು ಫೇಸ್ಬುಕ್ಕಲ್ಲಿ ನೋಡಿದೆ, ಅದಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದಾರೆ. ಏನೇನು ಕೊಟ್ಟಿದ್ದಾರೆ ಅಲ್ಲಿ?
ಇದೊಂದೇ ಇದೊಂದೇ.
ಏನಿದೆ ಅದು ಪ್ರಾಡಕ್ಟ್ ನೇಮು?
ಈ ಥರ ಇದೆ.
ಓಕೆ, ಕ್ಲೋಸ್ ಮಾಡಿ. ಪ್ರಾಡಕ್ಟ್ ಏನಂತ ಬರ್ತಿದೆ ಓದ್ರಿ.
Innovative headlighting repair polish ಅಂತ.
Okay, innovating
Innovative headlight repair polish.
Headlight repair ಮಾಡೋ ಪಾಲಿಶ್. ಓಕೆ, ನೋಡೋಣ ನನ್ನ ಕಾರಿಗೆ ವರ್ಕ್ ಆಗುತ್ತೋ ಇಲ್ಲ ಅಂತ.
ನೋಡಿ ಫ್ರೆಂಡ್ಸ್,
ನನ್ನ ಹೆಡ್ಲೈಟು ಈ ಥರ ಗ್ರೀನಿಶ್ ಗ್ರೀನಿಶ್ ಥರ ಆಗ್ಬಿಟ್ಟಿದೆ ಮೇಲೆಲ್ಲ. ಇದು ಹೋಗುತ್ತೆ ಹೋಗಲ್ಲ ನೋಡೋಣ, ಟ್ರೈ ಮಾಡೋಣ, ರಿವ್ಯೂ ಹೇಗೆ ಬರುತ್ತೆ ಅಂತ ನೋಡೋಣ.
ಟ್ರೈ ಮಾಡೋಣ.
ಇದು ಯಾವುದೇ ಪ್ರಮೋಷನ್ ಅಲ್ಲ, ನಮಗೆ ಅವಶ್ಯಕತೆ ಇತ್ತು, ನಾನು ತರಿಸಿದ್ದೀನಿ ಅದೇ ಪ್ರಾಡಕ್ಟು.
ಏನ್ರಿ ಇಷ್ಟೊಂದು ರುಪೀಸ್ ಹಾಕಿದ್ದಾರೆ ಇದ್ರ ಮೇಲೆ?
ಇದೊಂದು ಈ ಥರ ಡಿಮ್ ಆಗ್ಬಿಟ್ಟಿದೆ. ಬಫರಿಂಗ್ ಮಾಡಿಸಿ ಹೊಸದೆಲ್ಲ 5,000 6,000 ಇರುತ್ತೆ. ಕಾಣಿಸ್ತಾ ಇದೆ ಅನ್ಕೊಂತ. ಯೂಸ್ ಮಾಡಿದ್ಮೇಲೆ ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ಇದು ಯಾವುದೇ ಪ್ರಮೋಷನ್ ಅಲ್ಲ, ನನಗೆ ಅವಶ್ಯಕತೆ ಇತ್ತು, ನಾನು ತರಿಸಿದ್ದೀನಿ. ನನ್ನ ಹೆಡ್ಲೈಟ್ ಎಲ್ಲ ಡಿಮ್ ಆಗಿದೆ, ನೋಡೋಣ. ನಾನು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡೇ ತರಿಸಿರೋದು, ನೋಡೋಣ ಹೇಗೆ ಬರುತ್ತೆ ಅಂತ. ಈ ಥರ ಅಪ್ಲೈ ಮಾಡಿ ರಬ್ ಮಾಡ್ತಾ ಇದ್ದೀವಿ, ನೋಡೋಣ ಹೇಗೆ ಕಾಣುತ್ತೆ ಅಂತ. ಈಗ ಅಪ್ಲೈ
ಏನಾದ್ರು ಗಟ್ಟಿ ಇದ್ರೆ ಉಜ್ಬೋದಾಯ್ತು, ಉಜ್ಬಿಟ್ಟಿತ್ತು ಅನ್ಸುತ್ತೆ ರೀ.
ಇಲ್ಲಮ್ಮ, ಅದ್ರಂಥ ಬಟ್ಟೆ ಇಲ್ಲ. ಈಗೆಲ್ಲ ಅಪ್ಲೈ ಮಾಡಿ ರಿಮೂವ್ ಮಾಡ್ತಾ ಇದ್ದೀವಿ, ವರ್ಕ್ ಆಗುತ್ತೋ ಇಲ್ಲ ನೋಡೋಣ. ಏನೇ ಮಂಜುಳಾರೆ, ವರ್ಕ್ ಆಗಂಗೆ ಕಾಣ್ತಾ ಇದೆಯಾ?
ಆಗ್ತಾ ಇದೆ, ಪರವಾಗಿಲ್ಲ. ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು. ಇಷ್ಟ ಇದ್ದರೆ ತರಿಸ್ಕೊಳ್ಳಿ. ಓಕೆ ನೋಡಿ ನೋಡು ಹೀಗೆ.
ಇನ್ನೊಂಚೂರು ರಬ್ ಮಾಡಮ್ಮ, ಅದೇನು ಡಿಮ್ಮಾಗೆ ಕಾಣ್ತಾ ಇದೆ ವಿಡಿಯೋದಲ್ಲಿ.
ಹೌದಾ?
ಹ್ಞೂ, ರಬ್ ಮಾಡು ರಬ್ ಮಾಡು.
ವೆದರ್ ಇತ್ತು ಆಯ್ತಲ್ಲ ಕತ್ಲೆ.
ಇಲ್ಲ, ಪರವಾಗಿಲ್ಲ, ಒಂಚೂರು ಶೈನಿಂಗ್ ಶೈನಿಂಗ್ ಕಾಣ್ತಾ ಇದೆ.
ಆ ಕಡೆದಕ್ಕೆ ಇದಕ್ಕೂ ನೋಡು.
ಇದು ಈಗ ಅಪ್ಲೈ ಮಾಡಿರೋದು ಈ ಥರ ಕಾಣ್ತಾ ಇದೆ. ಅಲ್ಲಿಂದ ಬಂದರೆ ಇದು ಈ ಥರ ಕಾಣ್ತಾ ಇದೆ. ಇದು ಈ ಥರನೂ ಇದೆ, ಸೇಮ್ ಕಾಣ್ತಾ ಇದೆ, ನೋಡೋಣ.
ವಿಡಿಯೋದಲ್ಲಿ ಸೇಮ್ ಕಾಣ್ತಿದ್ಯಾ, ಆದರೆ ನೋಡೋಕೆ ಚೇಂಜಸ್ ಕಾಣಿಸ್ತಾ ಇದೆ ಇದು.
ಫ್ರೆಂಡ್ಸ್, ವರ್ಕ್ ಆಗಿದೆ ಫ್ರೆಂಡ್ಸ್. ಗ್ಲಾಸೆಲ್ಲ ಒಂಚೂರು ಪರವಾಗಿಲ್ಲ, ಕ್ಲಿಯರ್ ಆಗಿದೆ. ನಿಮಗೆ ಬೇಕಂದರೆ ತರಿಸ್ಕೊಳ್ಳಿ, ಬೇಡ ಅಂದರೆ ಬಿಟ್ಟಾಕಿ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನಾನು ಹೆಚ್ಚೆಚ್ಚು ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ.